ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಗಾಂಧಿ ಕುಟುಂಬದ ಮತ್ತೊಂದು ಕುಡಿ ಈಗ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದೆ. ಅದ್ಯಾರು? ಅಫ್ಕೋರ್ಸ್ ನಿಮಗೆ ಗೊತ್ತೇ ಇದೆ, ನಾವೀಗ Priyanka Gandhi ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈಗ ಅವರು ವಯನಾಡಿನಿಂದ ಲೋಕಸಭಾ ಉಪಚುನಾವಣೆಗೆ ಕಣಕ್ಕಿಳಿತಾ ಇದ್ದಾರೆ ಅನ್ನೋದು ಸುದ್ದಿ. ಯಾಕಂದ್ರೆ Rahul Gandhi ರಾಯ್ಬರೇಲಿ ಕ್ಷೇತ್ರದಲ್ಲಿ ಸಂಸದರಾಗಿ ಮುಂದುವರಿತೀನಿ ಅಂತ ಹೇಳಿರೋದ್ರಿಂದ ಇಲ್ಲಿನ ಸಂಸದ ಸ್ಥಾನ ತೆರವಾಗಿದೆ. ಸೊ ಅಲ್ಲಿ ಈಗ ಮತ್ತೆ ಎಲೆಕ್ಷನ್ ಆದ್ರೆ ಅಲ್ಲಿ ಪ್ರಿಯಾಂಕಾ ಗಾಂಧಿಯೇ ಅಭ್ಯರ್ಥಿ ಅಂತ ಕಾಂಗ್ರೆಸ್ನವರು ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ Priyanka Gandhi ಅವರ ರಾಜಕೀಯ ಜೀವನದ ಬಗ್ಗೆನೆ ಈ ಹಿಂದೆನೆ ಅವರ ಅಜ್ಜಿ Indira Gandhi ಭವಿಷ್ಯವನ್ನ ನುಡಿದಿದ್ರು. ಏನ್ ಹೇಳಿದ್ರು ಅಂದ್ರೆ, ಮುಂದೆ ಗಾಂಧಿ ಕುಟುಂಬದಲ್ಲಿ ಇಂದಿರಾ ಗಾಂಧಿಯಷ್ಟೇ ವರ್ಚಸ್ಸನ್ನ, ಜೊತೆಗೆ ಇಂದಿರಾ ಗಾಂಧಿಗಿರುವಂತಹ ಜನಪ್ರಿಯತೆ ಮುಂದೆ ಪ್ರಿಯಾಂಕಾ ಗಾಂಧಿಗೂ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಕೆಲವೊಂದು ವಿಚಾರಗಳು, ಚರ್ಚೆಗಳು ನಡೀತಾ ಇವೆ. ಹೀಗಾಗಿ ಆ ವಿಚಾರದ ಬಗ್ಗೆನೆ ನಾನು ಒಂದಷ್ಟು ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೀನಿ. Indira Gandhi ಅವ್ರು ಹೇಳಿದ್ರಂತೆ, ನೋಡ್ತೀರಿ, ಮುಂದಿನ ಶತಮಾನ ಅವಳದ್ದೇ, ಈ ದೇಶದ ಜನ ಅವಳಲ್ಲಿ ನನ್ನನ್ನ ಕಾಣ್ತಾರೆ, ಈ ದೇಶ ಆಳೋದು ಅವಳೇ. ಈ ಮಾತು ಹೇಳಿದ್ದು ಮಾಜಿ ಪ್ರಧಾನಿ Indira Gandhi ಅವರು. ಮೊಮ್ಮಗಳು Priyanka Gandhi ಬಗ್ಗೆ ಈ ತರದ ಒಂದು ಭವಿಷ್ಯವನ್ನ ಅವರು ಆಗ್ಲೇ ನುಡಿದಿದ್ರಂತೆ. ಅದು Indira Gandhi ಹತ್ಯೆಯಾಗೋ ಕೇವಲ ಒಂದು ತಿಂಗಳ ಮುಂಚೆ ತನ್ನ ಆಪ್ತ ಮಾಕನ್ ಲಾಲ್ ಪೋತೆದಾರ್ ಜೊತೆ ತನ್ನ ಮೊಮ್ಮಗಳು ಪ್ರಿಯಾಂಕಾ ಬಗ್ಗೆ ಆಡಿದ್ದ ಮಾತುಗಳಿವು. 1984 ಸೆಪ್ಟೆಂಬರ್ 27 ಮೊಮ್ಮಕ್ಕಳ ಜೊತೆ Indira Gandhi ಕಾಶ್ಮೀರ ಪ್ರವಾಸಕ್ಕೆ ಅಂತ ಹೋಗಿದ್ರು. ಮರಳಿ Indira Gandhi ದೆಹಲಿಗೆ ವಾಪಸ್ ಆಗ್ತಾ ಇದ್ರು. 1984 ಸೆಪ್ಟೆಂಬರ್ 28ರಂದು Indira Gandhi ಮೊಮ್ಮಕ್ಕಳ ಜೊತೆ ಹರಿಪರ್ವತದಲ್ಲಿರುವಂತಹ ನೆಹರು ಮನೆತನದ ಕುಲದೇವಿ ಶಾರಿಕಾ ಭಗವಾನ್ ಹಸ್ತದಾಸ್ ದೇಗುಲಕ್ಕೆ ಭೇಟಿ ಕೊಟ್ಟಿದ್ರು. ನಂತರ ಸೂಫಿ ಸಂತ ಮಖದೂಮ್ ಸಾಹಿಟ್ ದುರ್ಗಾಕ್ಕೂ ಕೂಡ ಭೇಟಿಯನ್ನ ಕೊಟ್ಟು ಪ್ರಾರ್ಥನೆಯನ್ನ ಮಾಡಿದ್ರು. ಅಲ್ಲಿಂದ ಗೆಸ್ಟ್ ಹೌಸ್ಗೆ ವಾಪಸ್ ಆಗ್ತಾ ಇದ್ದ ವೇಳೆ Indira Gandhi ಅವರು ಪೋತೆದಾರ್ ಅವರ ಜೊತೆ ಮಾತನಾಡ್ತಾ, ಪೋತೆದಾರ್ಜಿ, ನಾನು ಹೆಚ್ಚು ಕಾಲ ಬದುಕದೇ ಇರಬಹುದು, ಆದ್ರೆ ಪ್ರಿಯಾಂಕಾಳಲ್ಲಿ ನೀವು ನನ್ನನ್ನ ಕಾಣ್ತೀರಾ ಅಂತ ಹೇಳಿದ್ರಂತೆ. ಇದಕ್ಕೆ ಪೋತೆದಾರ್, ಅಷ್ಟು ವರ್ಷ ನಾನು ಬದುಕಿರ್ತೀನಿ ಅನ್ಕೊಂಡಿದ್ದೀರಾ ಅಂತ ಕೇಳಿದ್ರಂತೆ. ಅದಕ್ಕೆ ನಗ್ತಾ Indira Gandhi ಅವರು, ಪ್ರಿಯಾಂಕಾ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯೋದನ್ನ ನೀವು ನೋಡ್ತೀರಾ, ಮುಂದಿನ ಶತಮಾನದಲ್ಲಿ ಅವಳು ಮಿಂಚ್ತಾಳೆ, ಹಾಗೆ ಮುಂದಿನ ಶತಮಾನ ಅವಳದ್ದೇ, ಆಗ ಜನರು ನನ್ನನ್ನ ಮರ್ತು ಬಿಡ್ತಾರೆ ಅಂತ ಹೇಳಿದ್ರಂತೆ. ಆದ್ರೆ ಬೇಸರದ ಸಂಗತಿ ಅಂದ್ರೆ 1984 ಸೆಪ್ಟೆಂಬರ್ 28ರಂದು ಪ್ರಿಯಾಂಕಾ ಭವಿಷ್ಯ ನುಡಿದಿದ್ದ Indira Gandhi 1984 ಅಕ್ಟೋಬರ್ 31ರಂದು ಹತರಾಗ್ತಾರೆ. Indira Gandhi ಹತ್ಯೆ ಆದ್ಮೇಲೆ 1990ರಲ್ಲಿ ಪೋತೆದಾರ್ ಅವರು Rajeev Gandhi ಬಳಿ ಕೂಡ ಈ ವಿಷಯ ಹೇಳಿದಾಗ ಪ್ರಿಯಾಂಕಾ ಬಗ್ಗೆ ನಿಜಕ್ಕೂ ಅಮ್ಮ ಹೀಗೆ ಹೇಳಿದ್ಲಾ ಅಂತ ರಾಜೀವ್ ಆಶ್ಚರ್ಯಪಟ್ಟಿದ್ರಂತೆ. 40 ವರ್ಷಗಳ ಹಿಂದಿನ Indira Gandhi ಭವಿಷ್ಯ ನಿಜವಾಗ್ತಾ ಇದೆ ಅನ್ನೋ ಮಾತು ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. Indira Gandhi ಮಾತನ್ನೇ ನಂಬಿ Priyanka Gandhi ಯಲ್ಲಿ ಇಂದಿರೆಯನ್ನೇ ಕಾಣ್ತಾ ಬಂದಿರೋ ಕಾಂಗ್ರೆಸ್ ಪಾಳೆಯದಲ್ಲಿ ಹೊಸ ಉತ್ಸಾಹ, ಭರವಸೆಯ ಬೆಳಕಾಗಿ ಕಾಣ್ತಾ ಇದ್ದಾರೆ Priyanka Gandhi. ಅಜ್ಜಿ ಇಂದಿರೆಯ ಆ ಕನಸನ್ನ ನನಸು ಮಾಡುವತ್ತ Priyanka Gandhi ಇಟ್ಟಿರೋ ರಾಜಕೀಯ ಹೆಜ್ಜೆಯೇ ಇದಕ್ಕೆ ಕಾರಣ. ವಯನಾಡು ಲೋಕಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಚುನಾವಣಾ ರಾಜಕೀಯಕ್ಕೆ ಧುಮುಕಿರೋ Priyanka Gandhi ಮೇಲೆ ಕಾಂಗ್ರೆಸ್ ಬೆಟ್ಟದಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದೆ. ರಾಜಕಾರಣದಲ್ಲಿ ದೂರವೇ ಉಳ್ಕೊಂಡಿದ್ದ Priyanka Gandhi ಚುನಾವಣಾ ಕಣಕ್ಕಿಳಿಯೋದಕ್ಕೆ ಮನಸ್ಸು ಮಾಡಿರ್ಲಿಲ್ಲ. ಚುನಾವಣಾ ಪ್ರಚಾರದಲ್ಲಿ ಸಕ್ರಿಯವಾಗಿ ಕಾಣಿಸ್ಕೊಳ್ತಾ ಇದ್ರು ಕೂಡ ಕಣಕ್ಕಿಳಿಯೋದಕ್ಕೆ ಹಿಂಜರಿತಾ ಇದ್ರು. ಆದ್ರೆ ಈ ಬಾರಿಯ ಲೋಕಸಭಾ ಫಲಿತಾಂಶ ಕಾಂಗ್ರೆಸ್ ವಲಯಕ್ಕೆ ಒಂದ್ ರೀತಿ ಆಕ್ಸಿಜನ್ ಕೊಟ್ಟಿದೆ. ಇದು ರಾಹುಲ್ ಪ್ರಿಯಾಂಕಾ ಜೋಡಿಯ ಉತ್ಸಾಹವನ್ನು ಜಾಸ್ತಿ ಮಾಡಿದ್ದು, ಪಕ್ಷವನ್ನ ಸಂಘಟಿಸೋದಕ್ಕೆ ಇಬ್ರೂ ಸೇರಿ ಮುಂದಾಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಎದುರಿಸೋದಕ್ಕೆ Priyanka Gandhi ಯಿಂದ ಮಾತ್ರ ಸಾಧ್ಯ ಅನ್ನೋದು ಅನೇಕ ಕಾಂಗ್ರೆಸ್ಸಿಗರ ಬಲವಾದ ನಂಬಿಕೆ. ಆ ನಂಬಿಕೆಗೆ ಪುಷ್ಟಿ ಕೊಡುವಂತೆ Priyanka Gandhi ಅವರು ಚುನಾವಣಾ ರಣಕಣಕ್ಕೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ದೇಶದ ಜನ ಈಕೆಯಲ್ಲಿ ನನ್ನನ್ನ ಕಾಣ್ತಾರೆ ಅನ್ನೋ Indira Gandhi ಯ ಮಾತು ಈ ಬಾರಿಯ ಉಪಚುನಾವಣೆಯಲ್ಲಿ ನೆರವೇರಬಹುದು ಅನ್ನೋ ನಿರೀಕ್ಷೆ ಕೂಡ ಕಾಂಗ್ರೆಸ್ ವಲಯಕ್ಕಿದೆ. ಲೋಕಸಭಾ ಕಲಾಪಗಳಲ್ಲಿ Priyanka Gandhi ಪರಿಣಾಮಕಾರಿಯಾಗಿ ಮಾತನಾಡ್ತಾರೆ ಅನ್ನೋದು ಕೂಡ ಅನೇಕರಿಗಿರೋ ನಂಬಿಕೆ. ಸುಷ್ಮಾ ಸ್ವರಾಜ್ ಅವರಂತೆ ಪ್ರಿಯಾಂಕಾ ಸದನದಲ್ಲಿ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದು ಆಗ್ತಾರೆ ಅನ್ನೋ ವಿಶ್ವಾಸವನ್ನ ಕೈ ನಾಯಕರೇ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಹಿಂದಿಯಲ್ಲಿ Priyanka Gandhi ಅವರಿಗೆ ಚೆನ್ನಾಗಿ ಹಿಡಿತಾ ಇದೆ. ರಾಹುಲ್ ಗಾಂಧಿಗೆ ಒಂದ್ ಸ್ವಲ್ಪ ಭಾಷೆಯೇ ದೊಡ್ಡ ಶತ್ರು ಅಂತ ಹೇಳ್ಬೋದು. ರಾಹುಲ್ ಗಾಂಧಿಗೆ ಇಂಗ್ಲಿಷ್ ಮೇಲಿರುವಂತಹ ಹಿಡಿತ ಹಿಂದಿ ಭಾಷೆ ಮೇಲೆ ಇಲ್ಲ. ಇದು ಕಾಂಗ್ರೆಸ್ಸಿಗರ ಬೇಸರಕ್ಕೂ ಕೂಡ ಒಂದು ಕಾರಣ. ಆದ್ರೆ ಪ್ರಿಯಾಂಕಾ ವಿಷಯದಲ್ಲಿ ಆ ಭಯ ಇಲ್ಲ. ಯಾಕಂದ್ರೆ Priyanka Gandhi ಹಿಂದಿಯಲ್ಲೇ ನಿರರ್ಗಳವಾಗಿ ಮಾತನಾಡೋ ಛಾತಿ ಇದೆ. ಇದಕ್ಕೆ ಕಾರಣ ಆಕೆಯ ವಿದ್ಯಾಭ್ಯಾಸ. ಬಾಲ್ಯದಲ್ಲಿ ಹಿಂದಿ ವಿದ್ವಾಂಸ ಹರಿವಂಶ್ ರಾಯ್ ಬಚ್ಚನ್ ಅಂದ್ರೆ ಅಮಿತಾಬ್ ಬಚ್ಚನ್ ಅವರ ತಂದೆ ಅವರ ಮನೆಯಲ್ಲಿ Priyanka Gandhi ಕಳೆದಿದ್ರು. ಹೀಗಾಗಿ ಪ್ರಿಯಾಂಕಾಗೆ ಹಿಂದಿ ಭಾಷೆಯಲ್ಲಿ ಹಿಡಿತಾ ಇದೆ. ಈ ಸಲ ಲೋಕಸಭಾ ಚುನಾವಣೆಯಲ್ಲಿ Priyanka Gandhi ಯ ಹಿಂದಿ ಭಾಷಣಗಳು ಕೂಡ ಸಖತ್ ವೈರಲ್ ಆಗಿತ್ತು. 2022ರಲ್ಲಿ ಪ್ರಿಯಾಂಕಾ ಆಡಿದ ಲಡ್ಕಿ ಹೂ ಲಡ್ಸಕ್ತಿ ಹೂ ಅನ್ನೋ ಹೇಳಿಕೆ ಭಾರಿ ಮೆಚ್ಚುಗೆಯನ್ನ ಪಡೆದುಕೊಂಡಿತ್ತು. ಇನ್ನು ಕರ್ನಾಟಕ ಸೇರಿದ ಹಾಗೆ ಆಂಧ್ರ, ಹಿಮಾಚಲ ಪ್ರದೇಶ, ಉತ್ತರ ಪ್ರದೇಶದಲ್ಲೂ ಕೂಡ Priyanka Gandhi ಗೆ ಬೆಂಬಲಿಸೋ ದೊಡ್ಡ ಮತದಾರರ ಪಡೆಯೇ ಇದೆ. ಈಗಲೂ ಸಾಂಪ್ರದಾಯಿಕ ಕಾಂಗ್ರೆಸ್ ಮತದಾರರು ಹಾಗೆ ಕಾಂಗ್ರೆಸ್ ನಾಯಕರ ಗುಂಪೊಂದು Indira Gandhi ಯ ಮೊಮ್ಮಕ್ಕಳಲ್ಲಿ ಅಜ್ಜಿಯನ್ನ ಕಾಣ್ತಾ ಇದೆ. ಬಹುಶಃ ಅಜ್ಜಿಯ ಭವಿಷ್ಯ ನಿಜವಾಗೋ ಕಾಲ ಹತ್ತಿರ ಆಗ್ತಾ ಇದೆ ಅಂತ ಅನ್ಸುತ್ತೆ. ವಯನಾಡು ಕಾಂಗ್ರೆಸ್ನ ಭದ್ರಕೋಟೆಯಾಗಿರೋ ಕಾರಣ Priyanka Gandhi ಭರ್ಜರಿ ಜಯ ಸಾಧಿಸೋ ನಿರೀಕ್ಷೆ ಕೂಡ ಇದೆ. Indira Gandhi ಮೊಮ್ಮಕ್ಕಳ ಈ ಪ್ಲಾನ್ ಉತ್ತರ ಮತ್ತು ದಕ್ಷಿಣ ಎರಡರಲ್ಲೂ ಕೂಡ ಗಾಂಧಿ ಕುಟುಂಬದ ಪ್ರತಿನಿಧಿಗಳನ್ನ ನೀಡುತ್ತೆ. ಇದರಿಂದ ಕಾಂಗ್ರೆಸ್ ಎರಡೂ ಭಾಗಗಳಲ್ಲೂ ಕೂಡ ಬೆಳೆಯೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ.
ಉತ್ತರ ಭಾರತದಲ್ಲಿ ಲೋಕಸಭಾ ಚುನಾವಣೆಯ ನಂತರ ಕಾಂಗ್ರೆಸ್ ಕೆಲವು ಸ್ಥಾನಗಳನ್ನ ಭದ್ರ ಮಾಡಿಕೊಂಡಿದೆ. ಆದ್ರೆ ಸಮರ್ಥ ನಾಯಕರಿಲ್ಲದೆ ಸೊರಗ್ತಾ ಇದೆ. ಆ ಜಾಗವನ್ನ ತುಂಬೋದಕ್ಕೆ Rahul Gandhi ಅಲ್ಲಿಗೆ ಹೋಗೋದು ಒಂದ್ ರೀತಿ ಅನಿವಾರ್ಯ. ಇದೇ ವೇಳೆ ದಕ್ಷಿಣ ಭಾರತದಲ್ಲಿ ಬಿಜೆಪಿ ತನ್ನ ವ್ಯಾಪ್ತಿಯನ್ನ ವಿಸ್ತರಿಸ್ತಾ ಇರೋದ್ರಿಂದ ಅದಕ್ಕೆ ಕಡಿವಾಣ ಹಾಕೋ ಕಾಂಗ್ರೆಸ್ ಯೋಜನೆಯ ಭಾಗವಾಗಿ Priyanka Gandhi ಇಲ್ಲಿರೋದು ಅವಶ್ಯಕ ಅನ್ನೋ ವಿಚಾರ ಕಾಂಗ್ರೆಸ್ ತಲೆಗೆ ಬಂದಿದೆ. ಹೀಗಾಗಿ ಈ ತರದ ಒಂದು ಪ್ಲಾನ್ ನಡೀತಾ ಇರೋದು. ರಾಹುಲ್ ಗಾಂಧಿಯನ್ನ ಕೈ ಹಿಡಿದ ಕ್ಷೇತ್ರ ವಯನಾಡು. ತಮಿಳುನಾಡಿನಲ್ಲಿ ಅವರಿಗೆ ನೇರ ಪ್ರಾತಿನಿಧ್ಯ ಇಲ್ಲ. ಕರ್ನಾಟಕದಲ್ಲಿ ಡಿಕೆ ಶಿವಕುಮಾರ್, ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಇದೆ. ಕೇರಳದಲ್ಲಿ ಬಿಜೆಪಿಯ ಮತಗಳ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇರೋ ಸಮಯದಲ್ಲಿ Priyanka Gandhi ಅವರ ಚುನಾವಣಾ ಸ್ಪರ್ಧೆ ಅಂದ್ರೆ ಕಾಂಗ್ರೆಸ್ಗೆ ನೇರವಾಗಿ ಚುನಾವಣಾ ಕಣಕ್ಕೆ ಕೈ ಹಾಕ್ತಾ ಇರೋದು ಸ್ಪಷ್ಟ ಅಂತ ಹೇಳ್ಬೋದು. ಜೊತೆಗೆ ಈ ವಯನಾಡಿನಿಂದ Priyanka Gandhi ಕಣಕ್ಕಿಳಿದ್ರೆ ಈ ಗಾಂಧಿ ಕುಟುಂಬ ದಕ್ಷಿಣ ಭಾರತವನ್ನ ಕಡೆಗಣಿಸಿದೆ ಅನ್ನೋ ಟೀಕೆಯಿಂದ ಕೂಡ ಕಾಂಗ್ರೆಸ್ ಅನ್ನ ರಕ್ಷಣೆ ಮಾಡುತ್ತೆ. ಜೊತೆಗೆ ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ ಲೋಕಸಭೆಯಲ್ಲಿ ಪ್ರತಿಪಕ್ಷದ ದನಿಯನ್ನ ಕೂಡ ಹೆಚ್ಚಿಸುವ ಒಂದು ಮಹತ್ವದ ನಡೆ ಇದಾಗಿದೆ. Priyanka Gandhi ಸಂಸತ್ಗೆ ಎಂಟ್ರಿ ಕೊಡೋದ್ರಿಂದ ಮೋದಿ ವಿರುದ್ಧ ಕಾಂಗ್ರೆಸ್ನ ಬಲ ಜಾಸ್ತಿ ಮಾಡುತ್ತೆ ಅನ್ನುವಂತಹ ವಿಚಾರ ಈಗ ಚರ್ಚೆ ಆಗ್ತಾ ಇರೋದ್ರಿಂದ ನಿಜಕ್ಕೂ Indira Gandhi ಸ್ಥಾನವನ್ನ Priyanka Gandhi ತುಂಬ್ತಾರ, ಸಮರ್ಥರ, ನಿಭಾಯಿಸ್ತಾರ? ಕಾದು ನೋಡೋಣ.